ಚಸ್ಮಾಕನ ನೂರ ಐವತ್ತು ರೂಪಾಯಿ ಹೇಳಿದ. ಕೈ ಕಾಲೆಲ್ಲ ಬಿದ್ದ ಕಾಸು ಅವ್ನ ಮುಂದೆ ಹತ್ತು ಕಾಸು ಸಾಕಾಗಿ ಹೋಗಿತ್ತು ನನಗ. ಬರೇ ಐವತ್ತು ರೂಪಾಯಿ ತನ್ನಿ ಅದನ್ನ.
ಇದಕ್ಕೆ ಐವತ್ತು ರೂಪಾಯಿ?
ಹಾ.
ಏನು ಮಬ್ಬದಿ ಓ ಮರ್ಯಾನಿ?
ಏನಾತ?
ಯಾವಾದ್ರ ಅಂಗಡಿಗೆ ಹೋದ್ರೆ ನಾ ಹಾಗೆ ತುಡು ನೋಡ್ಕೊಂಡ್ ಬರ್ತೀನಲ್ಲ.
ನಂಗೆ ಐಡಿಯಾ ಬರ್ಲಿಲ್ಲ ಅದ.
ಏನು ಐಡಿಯಾ ಬರಲಿ ನನಗೆ? ಯಾವ್ದಾರ ಗುಡಿ ಮುಂದೆ ಹೋಗೋದು, ಪಾರ್ಸ ತಿನ್ನೋದು, ಓಡಿ ಬರೋದು. ಹೆಂಗೆ ನೋಡಿ ಹೆಂಗಾಗಿ.
ಇಲ್ಲ.
ನೀ ಅಂತಂದು ಇನ್ನ ಕೊಡಲ್ಲನ?
ವಾಚ್ ತಂದಿನ. ನಮ್ಮ ಅಪ್ಪಂದು ಕಳ ಮಾಡ್ಕೊಂಡ್ ಬಂದೀನಿ.
ಹಾಂ, ನಿಮ್ಮ ಅಪ್ಪಂದೇ ಕಳು ಮಾಡ್ಕೊಂಡ್ ಬರ್ಬೇಕು. ಯಾವ್ದಾರ ಕಳು ಮಾಡ್ಕೊಂಡ್ರೆ ಬಂದು ಮೆಟ್ಲ ಹಿಡಿತೇನೆ ತಾಯಿಲಿ.
ಈಗ ನಾವು ಕೇಳ್ದಾಗ ಕೊಡ್ಬೇಕು ನೋಡು.
ಕೊಡ್ತೀನಿ ತೋರಪ್ಪ.
ಮತ್ತೆ ಕೇಳ ಕೊಡ್ಲಿಕ್ಕ ಹೊಡೆದ್ ಬಿಡ್ತೇವಿ ನಿನ್ನ.
ಯಾರನ್ನ ನಾನು ಹೊಡಿತೀರ ಮತ್ತ?
ಊಟ.
ನಿನಗತ್ನೆ ಮಂದಿ ಪ- ಗುಡಿ ಮುಂದೆ ಹೋಗಿ ತಿನ್ನಲ್ಲ.
ಏ, ಹೊಟ್ಟೆ ಹಸಿತದ.
ನಿಂದ್ರು,
ಏನಾಯ್ತು?
ಫೋನ್ ಹಚ್ನಿರು ನಿತ್ತರ ನಿಂದ್ರಂದ.
ಆಯ್ತು.
ಹಲೋ ಹಲೋ, ಹಾಂ ಅಕ್ಕ, ನಾನೇ ಅಕ್ಕ, ನಾನೇ. ಹಾಂ, ನಿಮ್ಮ ತಮ್ಮ. ಎಲ್ಲಿ ಅಕ್ಕ? ಹೌದಾ ಅಕ್ಕ, ಊರಿಗೆ ಹೊಂಟಿ? ಹೌದಾ, ಆಯ್ತು ಆಯ್ತು, ಊರಿಗೆ ಬರತ್ತಿದ್ನೆ ಆ ಕಡೆ. ಹಾಂ ಹಾಂ, ಆಯ್ತು ಆಯ್ತು. ಹಾಂ, ಎಡ್ತಿ ಬರ್ತೀರಿ? ಹೌದಾ, ಸಂಜೆಗೆ ಬರ್ತೀರಾ? ಆಯ್ತು ಆಯ್ತು, ಬಂದೆ ಬಂದೆ. ಹಾಂ, ಎಲ್ಲ ರೆಡಿ ಅದಾವೆ, ಎಲ್ಲ ರೆಡಿ ಅದಾವೆ. ಹಾಂ, ಎಲ್ಲ ತಗೊಂಡಿನಿ. ಹಾಂ, ಆಯ್ತು ಆಯ್ತು. ಹಾಂ, ಇಲ್ಲ ಅಕ್ಕ. ಹಾಂ, ನಮ್ಮ ಅಕ್ಕ ಊರಿಗೆ ಹೊಂಟಾಳತ್ತ.
ಹೌದಾನ?
ಹಾಂ, ನಿನ್ನ ಮೆಟ್ಟ ತೊಗೊಂಡ್ಲಿ ಹಡಿಸಿ ಮಗನೇ.
ಹೋಗಿನ್ರಿ ಹಂಗತ್ರ ನಾವು. ಯಾಕಣ?
ಅಲ್ಲಿ ನಮ್ಮ ಅಕ್ಕಿಲ್ಲ, ನಮ್ಮ ಅಕ್ಕನ ಮನ್ಯಾಗ ಟಿ ವಿ ಐತಿ, ಸೋಫಾ ಐತಿ, ಹೊಸ ವಾಚ, ಹೊಸ ಚಾಳಿಸ.
ಹಾ. ಹಾ.
ನಮ್ಮ ಹುಡುಗಿ ಕರ್ಕೊಂಡ್ ಬಿಡ್ತೀವಿ ಅವತ್ತು ಕಾಲೇಜ್ ಬಿಡಿಸಿ.
ನಾನು ಬರ್ತೀನಿ.
ನೀ ಬಂದೆ ಮಾಡ್ತಿ
ನಾನು ಟಿವಿ ನೋಡ್ತೀನಿ.
ಅಲ್ಲಿ ಹೋಗಲ್ಲಿ ಯಾವ್ದೋ ಗುಡಿ ಮುಂದೆ ಪರ್ಸ ಹಂಚಾತಾರ, ಹೋಗ್ತೀನಿ ಹೋಗು.
ಇದೊಂದ್ಸಲ ಬರ್ತೀನಿ.
ಏನೇ ಎಲ್ಲಿ ಹಿಡ್ಕೊಂಡ್ ಬರ್ತಿಲ್ಲ ಅವನ ಕೆಟ್ಟ ದರಿದ್ರ.
ಇದೊಂದ್ಸಲ ಬರ್ತೀನಿ ನಾನು.
ಇಲ್ಲ ಅಣ್ಣ, ಏನು ಹುಡ್ಕ್ಯಾಡತ್ತೀವ ಅಣ್ಣ?
ಹಾಂ, ನಿಮ್ಮ ಆಯಿ ಬರ್ತಾಳ, ಅದಕ್ಕೆ ಕಿಶದ ಕೂತಾಳ ನೋಡತ್ನಿ. ಈಗ ತಗೋ, ಎರಡು ನೂರು ರೂಪಾಯಿ ಪೋ.
ಹಾ. ಇನ್ಯಾರು ನೂರು
ಯಾಕೆ ಕೊಡದೆ ಐವತ್ತು ರೂಪಾಯಿ ಚಾಳಿಸ?
ನಂಗ
ಇನ್ನು ನಿನ್ನ ವಾಚ್ ವಾಚ್ ನಂಗೆ ಕೊಡ್ತೀನಿ, ನಾ ವಾಚ್ ತೊಗೊಂಡು ನಾನು ಮಾಡಲಿ.
ವಾಚ್ ಕೊಡು ಮಟ್ಟಾರ ಕೊಡು.
ಹಾಂ, ಕೊಡು ಬಿಟ್ಟಾರ ಕೊಡು.
ಅಪ್ಪ
ಅಲ್ಲೇ ವಾಚ್ ಎಲ್ಲಿ ಇಟ್ಟಿವಿ? ಈ ಕಡೆ ಬಾ. ಹಾಂ, ವಾಚ್ ಎಲ್ಲಿ ಇಟ್ಟಿದ್ನಿ? ಎಲ್ಲದ ವಾಚ ಹೇಳಲೇ.
ಈ ಅಣ್ಣ ಕೊಟ್ಟಿನ ಅಣ್ಣ.
ಏ ವಾಚ್ ಎಲ್ಲದವ? ಏ ಇದು ವಾಚ್ ನಮ್ಮ ತಮ್ಮಂದತ್ತಲ್ಲ.
ಏನು? ಹಾಂ, ಇವ ಕೊಟ್ಟ ನನಗೆ.
ಹ್ಞೂ, ಯಾಕೆ ಕೊಟ್ಟನಂದ್ರ ಅವ ಕೊಟ್ಟ ನಾ ಕೊಟ್ರ ಒಂದೇ ಐತಲ್ಲ ತಾದು.
ಅವ ಕೊಟ್ಟ ನೀ ಕೊಟ್ಟನ? ಏ ಇವ ನನಗೆ ವಾಚ್ ಕೊಟ್ಟನ ಬೇಕಾಗ ನನಗೆ.
ನಮ್ಮ ತಮ್ಮನವ.
ನಿಮ್ಮ ತಮ್ಮದ ನಾನು ಮತ್ತು ಹಂಗಾರೆ ಹೇಳಪ್ಪ.
ಹ್ಞೂ, ಅಲ್ಲಿ ನಮ್ಮ ಅವ್ಗ ನಮ್ಮ ಅಪ್ಪ ಹೆಂಗ್ ಹುಡ್ಲತ್ತ ನೋಡಿ, ದನ ಕೊಡ್ದಂಗ.
ಹಾಂ, ನಿಮ್ಮ ಅವ್ವ ಏನ್ರ ಮಾಡಿರ್ಬೇಕು ಕಾರ್ಬಾರ, ಮತ್ತು ಹೊಡೆದ ಹೊಡ್ಯಾತ ನಿಮ್ಮಪ್ಪ.
ಯಾಕೆ ಕಾರ್ಬಾರ್ ಮಾಡ್ತಾರ? ವಾಚ್ ಇಲ್ಲತ್ ನಮ್ಮ ಅವ್ಗ ಹುಡ್ಲತ್ತ ನಮ್ಮ ಅಪ್ಪ.
ವಾಸಿಸ ಜಡತ್ತಾರನ ದೋಸ್ತ, ಇಲ್ಲೇ ಹೊಂಟಿದ್ದೆ ನಾನು, ಅದಕ್ಕೆ.
ಹ್ಞೂ, ಸತ್ತಳಂದ್ರ ನೀನ್ ತೊಯ್ಕೋಬೇಕೇನು?
ಏನಿಲ್ಲ, ಡೈರೆಕ್ಟ್ ಹೋಗಿ ಮಣ್ಣು ಮಾಡಿಬಿಡ್ರಿ, ಮತ್ತೆ ಮಾಡ್ತೀರಿ.
ಏನ್ ಮಾಡ್ ಮಾಡ್ಬಿಡ್ರಿ. ತಗೋಪ್ಪ ತಾ ವಾಚ್.
ಇಲ್ಲ, ಸ್ವಲ್ಪ ಇದಕ್ಕೆ ಹೊಂಟಿನೋ ಇಲ್ಲಿ, ಸ್ವಲ್ಪ ಕೆಲಸ ಇದೆ ಅದಕ್ಕೆ.
ಎಲ್ಲಿಗೆ ನೀ ಎಲ್ಲಿಗಾರ ಹೋಗ ಮರೆ ವಾಸ್ತ.
ಹೇಳು.
ನಮ್ಮ ಅಣ್ಣ ಹೇಳತ್ತಾನ ಕೊಡು.
ಏ ಹೇಳೇ.
ದಾರು ಕುಡಿತಾನ?
ಇಲ್ಲ
ಹಿಮಾಲ
ತಿನ್ನಲ್ಲೇನು?
ಹಿಮಾಲಯದ ಏನು ತಿನ್ನಲ್ಲ?
ಇಲ್ಲ.
ಹೌದಾ?
ಹ್ಞೂ, ಸಿಗರೇಟ್ ಸೇನಲ್ಲ.
ಸಿಗರೇಟ?
ಈಗ ಎರಡು ನೂರು ರೂಪಾಯ್ಕ ಒಂದು ಹತ್ತು ಸ್ಟಿಂಗ್ ಬರ್ತಾವೆ, ಸ್ಟಿಂಗ್ ಕುಡಿಯವು.
ಏ ಆಯ್ತು.
ಹಾಂ
ಹ್ಞೂ, ಲಾಸ್ಟಿಗೆ ನಮ್ಮ ತಮ್ಮನ ಕೈ ಕೊಟ್ಟು ಕಳ್ಸೋದು.
ಹಾಂ ಆಯ್ತು, ನಿಮ್ಮ ಹೋಗಿ ನೋಡಕ್ಕೆ ಹೋಗಿ ಹೋಗು. ನಿಮ್ಮ ಅವ್ವ ಮತ್ತೆ ಸತ್ಕಿತ ಹೋಗು ಹೋಗು ಮರೆ, ಹೋಗು ನೀನು ಹೋಗು.
ನಾನೇ ನಾನು
ಹಾಂ, ನೀವು ಯಾವ್ದಾರ ಗುಡಿ ಮುಂದೆ ಪರ್ಸ ಇಟ್ಟಿರ್ತಾರಲ್ಲ, ತಿನ್ನಕ್ಕೆ ಹೋಗು ಹೋಗು ಹೋಗು.
ಏ ಬಿಡಪ್ಪ. ಹ್ಮ್.
ಏನು ಬಿಡು ಅಪ್ಪು, ಹಿಡ್ಕೊಂಡು ಕೂತೀನಿ ನಿನ್ನ.
ಇಲ್ಲ ಹೋಕಿ ನಾನು.
ಹೋಗಿ ಮತ್ತೆ ಯಾಕಂದ್ರೆ ಇಲ್ಲಿ ಅಡಿಸಿ ಮಕ್ಕಳೇ. ಅಪ್ಪ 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 ಅಪ್ಪ.
ಹಲೋ, ಹಾಂ, ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬರ್ತೇನಾತ. ಹ್ಞೂ, ಹೇಳಾಕತ್ತಿಲ್ಲ ಎಲ್ಲಿ ಹೋಗಂಗಿಲ್ಲ ಅಂತೇಳಿ. ಹ್ಞೂ, ಆಯ್ತು, ಪಟ್ನ ಬರ್ತೀನಿ. ಆತಾತು. ಹ್ಞೂ, ಇಲ್ಲ ಆಯ್ತು. ಅಯ್ಯೇ, ನೀನು ಬರಬಾರ್ದು ಬರ್ಲಿ, ನೀನು ಹೋಗುದರ ಹೊತ್ಕೊಂಡು ಹೋಗ್ಲಿ, ನಿನಗೆ ಬರಬಾರ್ದು. ಅಯ್ಯೋ ಥೂ, ಮನುಷ್ಯ ದನಿಗೆ ಗೊತ್ತಾಗತ್ತಿ ನಿನಗೆ.
ನಾ ಇಲ್ಲೇ ಕುಂತಿದ್ದೆ, ನಾ ಇಲ್ಲೇ ಕುಂತಿದ್ದೆ, ನಾ ಇಲ್ಲೇ ಕುಂತಿದ್ದೆ.
ಅಯ್ಯೋ, ಅಯ್ಯ, ಹೊಸ ವಾಚ, ಹೊಸ ಚಸ್ಮಾ, ಮಸ್ತ್ ಐತ್ಲಾ ನನಗೆ.
ಹಾಂ, ಹಂಗೈತಿ ಅದು. ಪೇಮೆಂಟ್ ಆಗಿತ್ತು, ಅದಕ್ಕೆ ಚಾಳಿಸ್ ತೊಗೊಂಬಂದೀನಿ.
ಹಾಂ, ಓ ಹೌದಾ?
ಹೊಸ ಹೊಸ ಚಾಳಿಸ, ಹೊಸ ವಾಚ.
ಏ ಮಸ್ತ್ ಐತ್ಲಾ.
ಇದಕ್ಕೆ ಎಷ್ಟು ಗೊತ್ತೇನ? ಅದಕ್ಕೆ ಮೂರುವರೆ ಸಾವಿರ ರೂಪಾಯಿ.
ಎಷ್ಟ?
ಅದಕ್ಕೆ ಹೈದ್ರಾಬಾದ ತಂದ ನನ್ನ ದೋಸ್ತ.
ಓಹೋ, ಹೈದ್ರಾಬಾದ್ದಾಗ ಮಸ್ತ್ ಐತ್ ನೋಡ್ದ.
ಹಾಂ, ಭಾರಿ ಐತಿಲ್ಲ? ಏ ಭಾರಿ ತಿಂಡಾಕದ.
ಐತ್ ಕರೆ, ನಿನ್ಕಿಂತ ನನ್ನ ಕೈಗೆ ಮಸ್ತ್ ಕಾಣ್ತೈತ್ ನೋಡ್. ಹಾಕ.
ಹೌದಲ್ಲ, ನಿನಗೆ ಭಾರಿ ಕಾಣುತ್ತದೆ.
ಹಾಂ ಹಾಂ,
ಹೈದ್ರಾಬಾದ್ ತರಿಸಿ ನಿನ್ನ.
ಹೌದಾ?
ಏ ಭಾರಿ ತಿಂಡಾಗದ. ನೀ ಹಾಕೊಂಡೆತ್ತಿಕೋ, ನೀ ಕರೆಕ್ಟ್ ಟೈಮ್ ನೋಡ್ಬಂದು, ಕರೆಕ್ಟ್ ಊಟ ಮಾಡ್ಬಂದು, ಟೈಮ್ ಟೈಮ್.
ಹಾಂ ಹಾಂ, ಇದ್ರಾಗ ಫೋನ್ಯಾಗ ಏನೋ ತಪ್ಪು ತಪ್ಪು ತೋರಿಸ್ತಿದ್ದೇನೆ ಟೈಮ್.
ಫೋನ್ನಾಗಿತ್ತ ಇದು ಭಾರಿ ತೋರಿಸ್ತೈತಿ.
ಯವ್ವ, ಎಷ್ಟು ಚಂದ ಕಾಣಕತ್ತಿದ್ಲ ನಂಗ ಅಲ್ಲ ಇದೆಲ್ಲ.
ಹ್ಞೂ, ಅದು ನಿನಗೆ.
ಹಂಗಂದ ಮತ್ತೆ ನೀ ನನ್ನೆಲ್ಲ ಕರ್ಕೊಂಡು ಹೋಗ್ತೀರ ಅಂತ ಹೇಳಿದಲ್ಲ, ಎಲ್ಲಿ
ನಾನು ನಿನ್ನ ಎಲ್ಲಿ ಕರ್ಕೊಂಡು ಗೊತ್ತದ?
ಎಲ್ಲಿ ಹೇಳ, ಎಲ್ಲಿ ಹೇಳು?
ನಾನು ಹಾಂ, ನಾ ಕರ್ಕೊಂಡು ಹೋಗ್ತೀನಿ ಬಾ,
ಹಾಂ, ಅದ ಎಲ್ಲಿಗೆ?
ನಾ ಕರ್ಕೊಂಡು ಹೋಗ್ತೀನಿ. ಹಂಗೆ ಹೇಳ್ಬಾರ್ದು, ಹೇಳಿದ್ರೆ ಸಸ್ಪೆನ್ಸ್ ಇರಲ್ಲದು.
ಸಸ್ಪೆನ್ಸ್ ನನಗೆ ಬೇಕಾಗಿಲ್ಲ, ಎಲ್ಲಿ ಕರ್ಕೊಂಡು ಹೊಂಟಿ ಅನ್ನೋದನ್ನ ಹೇಳ.
ಬರ್ತೀನಿ ನನ್ನ ಜೊತೆ?
ಹಾಂ, ನಾ ಬರ್ತೀನಿ.
ಹಾಂ, ಇಡ್ಲಿ ಕೊಡಿಸ್ತೀನಿ ಬಾ ತಿನ್ನಕ.
ಹ್ಞೂ, ಇಡ್ಲಿ ಕಡಿಸ್ತಿ.
ಹ್ಞೂ,
ಅದಕ್ಕಿಂತ ಮುಂಚೆ ಎಲ್ಲಿ ಹೊಂಟವೆ ಅಂತ ಹೇಳ.
ಹಂಗೆ ಹೇಳ್ಬಾರ್ದು ಬಾ.
ಹೇಳು,
ಅಯ್ಯೋ, ನಾ ಹೇಳ್ತೀನಿ ಬಾ, ಮುಂಜಾನೆ ಹೇಳ್ತೀನಿ ಬಾ, ಹೇಳ್ತೀನಿ.
ಈಗ ಹೇಳು. ಆ
ಏನಿಲ್ಲ ಬಾ, ಹೇಳ್ತೀನಿ ಬಾ.
ಆಯ್ತು ನಡಿ.
ಚಾಯ್ಸ್ ಭಾರಿ ಕಾಣತ್ತ ನನಗೆ ಅಲ್ಲ.
ಹಾ ನೋಡ. ಹಾ
ಓಯ್, ಬಡಾಡ ಹೋಗ್ಬೇಡ, ಅಲ್ಲಿ ಕಡ್ಡಿ ಕೂತಿರ್ತದ ಕಂಟ್ಯಾಗ, ಹೊಕ್ಕಿರ್ ಹೋಗು, ನಾ ಬರ್ತೀನಿ ಹೋಗು.
ಹ್ಞೂ ಹ್ಞೂ ನಂಗೆ ಹೆದರಿಕೆ ಬರಂಗಿಲ್ಲ ಬಾ.
ಆಯ್ತು, ಹಿಂಗೆ ಮಾಡಿ ಮೂರು ಮಂದಿ ಹಿಡ್ಕೊಂಡೋಗ್ಯದ ಮೊನ್ನೆ.
ಯಾವಾಗ? ಎಲ್ಲಿ?
ಹೋಗು ಹೋಗು, ಮುಂದೆ ಹೋಗು.
ಯಾವ ಊರಾಗ?
ಇದೇ ಊರಾಗ ಹೋಗ, ಅಲ್ಲಿ ಭಾಳ ಡೇಂಜರ್ ಇದಾವ ಇಲ್ಲೆಲ್ಲ. ಹಿಂಗೆ ಗಚ್ಚಿ ಹಿಡ್ಕೊ, ಕೈಯ ಹಿಡ್ಕೊ ಗಚ್ಚಿ.
ಹೌದಾ? ನಾ ಅಯ್ಯಪ್ಪ ಬೇಡ, ಇಲ್ಲಿ ಕೇಳಿಸ್ಕೊ ಇಲ್ಲಿ.
ಬೇಡ ಹೋಗು, ನನಗೇನು ಹೇಳ್ತಿ.
ಅದೆಲ್ಲ ಬಿಡು, ಈಗ ನಾನು ಎಲ್ಲಿ ಕರ್ಕೊಂಡು ಹೊಂಟಿ ಅದನ್ನ ಹೇಳು.
Surprise surprise surprise.
Surprise surprise, ನನಗೆ ಸರ್ಪ್ರೈಸ್ ಬೇಕಾಗಿಲ್ಲ, ಎಲ್ಲಿ ಕರ್ಕೊಂಡು ಹೊಂಟಿ ಅನ್ನೋದನ್ನ ಹೇಳ.
ನೀನು ಮೊನ್ನೆ ಟೆಂತ್ ಪಾಸ್ ಅದಿ, ನನಗೆ ಹೇಳ್ದೇನ?
ಹಾಂ ಅಯ್ಯ, ಅವೆಲ್ಲ ಸರ್ಪ್ರೈಸ್ ಕೊಡುವಂಥ ವಿಷಯ.
ಇದು ನಾನು ನೀನು ಸರ್ಪ್ರೈಸ್ ಕೊಡೋಂಥ ವಿಷಯ ಇದು.
ಏನಾರ ಬಂಗಾರ ಬೆಳೆ ತಂದು ಕೊಡತೇನ?
ಬಂಗಾರ ಬೆಳ್ಳಿ ದೊಡ್ಡದು ಅದು, ಅಂಥವೆಲ್ಲ ಕೊಡಲ್ಲ,
ಸೀರೆ, ಡ್ರೆಸ್, ಲಿಪ್ಸ್ಟಿಕ್, ಇಯರಿಂಗ್ಸ್, ಬ್ಯಾಂಗಲ್ಸ್,
ಅಂಥವೆಲ್ಲ ಕೊಡಲ್ಲ ನಿನಗನ.
ಮತ್ತು ಏನು
ಡಿಫ್ರೆಂಟ್ ಡಿಫ್ರೆಂಟ್ ಐತೇನೋ ಒಂದು, ಗೆಸ್ ಮಾಡು.
ಡಿಫರೆಂಟ್ ಡಿಫರೆಂಟ್? ಹಾ ಗೊತ್ತಾತು.
ಗೊತ್ತೈತೆ ಏನು?
ಹಾ, Dairy milk chocolate.
ಹೋಗೋ ಮನೆ ಡೈರಿ ಮೇಲೆ ಚಾಕ್ಲೇಟ್ ತಿಂದು ಮೂರು ಮಾಸ ಸಂಡ ಸತ್ತದ ಮೊನ್ನೆ ಹುಡುಗರಿಗೆ.
ಆ ಚಾಕ್ಲೇಟ್ ನಂಗೆ ಸಂಡಸ್ಕೊತೈತಿ.
ಹೌದು, ತಿನ್ಬಾರ್ದದೆಲ್ಲ, ಸಂಡ ಸತ್ತತ್ತ.
ನಂಗೆ ಎಲ್ಲಿ ಕರ್ಕೊಂಡು ಹೊಂಟಿ ಅಂತ ಹೇಳ.
ಕರ್ಕೊಂಡೋಕಿ ನಿನಗೆ.
ಆಯ್ತು ಬಾ.
ಆಯ್ತು ಬಾಲ, ಆಯ್ತು ಬರ್ರಿ ಅನ್ಬೇಕು. ಇಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಹೊಂಟಿರ್ತಾರಲ್ಲ, ಹಿಂಗ ಹಿಂಗೆ ಹಿಂಗೆ ಕೈ ಹಿಡ್ಕೊಂಡು ಹಿಂಗೆ ಕರ್ಕೊಂಡು ಹೋಗ್ಬೇಕು ಹಿಂಗೆ.
ಏ ಹಾಗೆ ಅದು ಮಂದ್ಯಾಗ ಎಲ್ಲ ನೀ ಏನು ಆಟ ಆಡ್ಕೊಂತ ಇಲ್ಲಿ ಅಡವಿ
ಮಂದಿ ಅಡವಿ ಅದು. ಇಲ್ಲಿಂದ ಮೂರು ಕಿಲೋಮೀಟ್ರ್ ಹೋದ್ರೆ ಊರು ಬರ್ತದ, ಆ ಊರಾಗ ನಿನ್ನ ಸರ್ಪ್ರೈಸ್ ಅದ.
ಯಾ
ಬಾ ನನ್ನ ಜೊತೆ ಬಾ.
ಇಲ್ಲಿ ಕೇಳಿಲ್ಸಿದ್ಯಾ, ನಾ ಹೇಳೋದನ್ನ ಅರ್ಥ ಮಾಡ್ಕೋರು ನೀನು.
ಹ್ಞೂ ಹಾಂ,
ಹಿಂಗೆ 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 ಹೋಗುದಲ್ಲ.
ಕೆರೆವೆ ನೀ ಹಿಂಗೆ ಹಿಂಗೆ ಹೋಗ್ ಮತ್ತೆ ಹಿಂಗೆ ಹಿಂಗೆ ಅಂದ
ಹಾಂ, ನಾ ಯಾಕೆ ಹೋಗ್ತೀನಿ? ನೀನು ಹೊಂಟಿಲ್ಲ ಹಿಂಗೆ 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 ಅಂತೀಗ ಹೇಳಿ ಬಡ ಬಡ ಹೋಗುನ್ ಬಾ.
ಅದೇ ಮತ್ತೆ.
ಅದಕ್ಕಿಂತ ಮುಂಚೆ ನಂಗೆ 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 ಅಲ್ಲೋ ಅಲ್ಲೋ ಅದು
ಹಾಂ ಹಾಂ ಹಾಂ, ನಿನ್ಗೆ ಹೇಳು. ಲಿಪ್ಟಿಕ್ ಬೇಕೇನ? ಹಾಂ, ಪೆರಲೋಲಿ ಬೇಕೇನ? ಹ್ಞೂ ಮತ್ತೆ ಹ್ಞೂ ಅದು ಸಣ್ಣ ಸತ್ತದ. ಮೊದಲು ಹೇಳ್ಬೇಕಿಲ್ಲ, ಅಲ್ಲಿ ಕರ್ಕೊಂಡೋಕಿದೆ ಬಾತ್ರೂಮ್ ಇತ್ತು.
ನನಗೆ ಹೇಳಾಕ ಬಂದಿಲ್ಲ, ಹೊಟ್ಟೆ ಸಾಕತೈತಿ.
ಹ್ಞೂ, ಓ ರೆಡಿ ಆಗಾಕತ್ತದ ಈಗ. ಹಾಂ, ಮೊದ್ಲು ಹೇಳ್ಬೇಕಿಲ್ಲ, ಬಾ ಇಲ್ಲೇ ಕುಂದ್ರಿಸಿ ಕೊಡ್ತೀನಿ.
ಎಲ್ಲಿ ಹಂಗೆ ಕುಂದಿಸ್ಕೊಡ್ತಿ? ಇಲ್ಲಿ ಇಲ್ಲಿ ಎಲ್ಲಿ ಐತಿ? ಇಲ್ಲಿ ಸಿಗ್ತೈತೆ ಅಂಗಡಿ ಇದಾವನ್ನ ಇಲ್ಲಿ.
ಹೊಟ್ಟೆ ಸಲಿಂಗ ನನ್ನ ಜೊತೆ ಬಾ.
ಹ್ಞೂ, ಎಲ್ಲಿಗೆ
ಬಂದ್ರೆ ಬಾ, ಬಾಯ್ ಬಾಯ್ ಕುಂದ್ರ ಬಾಯ್.
ಬಾ? ಎದಕ್ಕ?
ಏ ಇಲ್ಲಿ ಕುಂತ್ರ ಕುಂದ್ರೆ ಹತ್ನಿ.
ಇಲ್ಲೇನು ಮಾರಾಯ?
ನಮ್ಮಲ್ಲಿ ಬ್ಯಾಗ್ ಎಲ್ಲೇ ಇರ್ತೀವಿ ಮರ ಅದನ್ನ.
ಹ್ಞೂ ಹ್ಞೂ ಎರಡು ನಿಮಿಷದಾಗ ಏನು ತಗೊಂಬರ್ತಿ ಇಲ್ಲಿ?
ಹಸುಗದಲ್ಲ ನೀನು? ಎರಡು ನಿಮಿಷ ಬಂದೆ, ಕುಂದ್ರಿಲ್ಲಿ ಬಂದೆ.
ಅಯ್ಯ, ಎಲ್ಲಿಂತಾರ ಹೇಳ. ಲಘು ಬಾಸ್ ಇದ್ಯಾ?
ಹಾಂ,
ಹ್ಞೂ.
ಟನ್.
ಹಾಯ್, ಏನಿದೆ
ಏನು ಓಪನ್ ಮಾಡಿ ನೋಡ.
ತಗೊಳ್ಕೊ. ಎಷ್ಟು ಜಲ್ದಿ ತೊಗೊಂಬಂದಿಲ್ಲ
ಹೌದು, ಮತ್ತು ನಾ ಹೆಂಗೆ ಓಡ್ತೀನಿ ಗೊತ್ತಾನ? ನಾನು ನನಗೆ ಅವಾರ್ಡ್ ಕೊಟ್ಟಿದ್ರು, ನಾ ಓಡಿದ್ರಾಗ ಕಂಡರ್ ಸ್ಪೀಡ್ ಓಡ್ತೀನ.
ಎದ್ರಾಗ? ಹೇ, ಎಲ್ಲಿ ಆ ಯಾರು ಅವಾರ್ಡ್ ಕೊಟ್ಟಿದ್ರು? ಎಂಥ ಪುಣ್ಯಾತ್ಮ ಅವ್ರು ನಿನಗೆ ಅವಾರ್ಡ್ ಕೊಡಾಕ.
ಏ ಮೊನ್ನೆ ಇಂಟರ್ನ್ಯಾಷನಲ್ ಸೆಲೆಕ್ಟ್ ಆಗಿದ್ದೆ ನಾ. ನಮ್ಮ ಮನೆ ಬಂದಿದ್ರು, ಆರ್ಡರ್ ಕಾಪಿ ಬಂದಿತ್ತು ಓಡಿದ್ರಾಗ ಒಲಿಂಪಿಕ್ಸ್ದಾಗ. ನಾ ಭಾರಿ ಓಡ್ತೀನಿ ಅಂತೇಳಿ ನಮ್ಮ ಅವ್ರು ಹೇಳಿದ್ರು.
ಹಾಂ, ಓಹೋ ಹೌದಾ?
ಹಾಂ
ಒಲಿಂಪಿಕ್ಸ್ ಯಾವತ್ತಿಂದ ಯಾವತ್ತಿಂದ?
ಹೌದು, ನಾ ಎಲ್ಲ ಬಸ್ಸಿಗೆ ಬಸ್ಸಿಗೆ ಅಡ್ಡಲ್ಲ, ನಾ ಗಿಮ್ಮ ನೋಡ್ಕೊತ ಬಿಡ್ತೀನಿ.
ಓಹೋ ಹೋ ಹೌದಾ?
ಹಾಂ ಕುಡಿ, ನಿನಗೆ ಓಪನ್ ಮಾಡ್ತೀನಿ ತಾನ.
ಹಾಂ, ನನಗೆ ನಿನಗೇನು ಕೊಡ ನಿನಗೇನು ಕೊಡಂಗಿಲ್ಲ, ಚಿಂತೆ ಮಾಡಬೇಡ. ನನಗೆ ತಂದು ಕೊಟ್ಟಿಲ್ಲ ನೀ?
ಹ್ಞೂ ಹೊಟ್ಟೆ ಹಸ್ತದಲ್ಲ ನೀನು,
ಹ್ಞೂ, ಭಾಳ ಕೆಟ್ಟ ಹಸ್ವಾಗೈತಿ. ಪುಸ್ ಅಂತಿತ್ತು ನೋಡ ನಿನ್ನಂಗೆ.
ತೋತೀನಿ.
ಹ್ಞೂ, ಇಲ್ಲೇನದಲ್ಲ ಮತ್ತೆ ಇವು ಕುರ್ಕುರಿ
ಚಿಪ್ಸ್ ಚಿಪ್ಸ್ ಹಾಂ
ನಂಗೆ ಇವಾಗ ಕುಡಿ ಬೇಡ.
ಬೇಡ.
ಅಂದಂಗ ಎದಕ್ಕೆ ಕರ್ಕೊಂಬಂದಿ?
ಏನು ಕೇಳಿದಿ?
ತಿನ್ನಾಕ.
ತಿನ್ನಮಲ್ಲ ಆಮೇಲೆ.
ತಳ ಬಿದ್ದು ಕುರ್ಕುರಿ. ಅಂದಂಗ ಇದು ಹೊಲ ನಿಮ್ದೇನಾ?
ನಮ್ದು ಅಂದ್ರೆ ಮೆಟ್ಲೆ ಹೊಡಿತಾರೆ, ನಮ್ದಲ್ಲಪ್ಪ.
ಯಾರ ನಿಮ್ದಲ್ಲ?
ಹ್ಞೂ ಹ್ಞೂ
ಮತ್ತೆ ಯಾರು ನೋಡ್ರಿ ಏನ್ರ ಅನ್ಕೋದ್ಲ?
ನಾ ಏನು ಗೊತ್ತಾರ.
ಹ್ಞೂ, ಹೌದು, ಭಾಳ ಸ್ಪೀಡ್ ಬಿಡಿ ನೀನು.
ಏ ಬಾಸ್ ಬಿಡ್ದನ.
ಚಕ್ಕನೋ ಚಕ್ಕನ ತೊಗೊಂಬಂದ್ಬಿಟ್ಟಿ.
ಹೌದು, ಚಕ್ಕನ ಚಕ್ಕನ ಐದೇ ನಿಮ್ ಹಾಂ ಇದಿನ
ಏನ ಏನು? ಹೌದಾ?
ತಿನ್ ಬಡಾಡ್ತೀನ ಕರ್ಕೊಂಡು
ಎಲ್ಲಿಗ?
ಹೊಟ್ಟೆ ಹಸ್ದಿಲ್ಲ ತಿನ್.
ಹ್ಞೂ
ಹ್ಞೂ
ಹ್ಞೂ, ಒಂದೇ ತಿನ್ನ.
ಮುಂಜಾನೆ ಊಟನೇ ಮಾಡಿಲ್ಲ.
ಹೌದಾ? ಮತ್ತೆ ಹೇಳೇ ಇಲ್ಲ ನನಗೆ.
ಹ್ಞೂ
ಅವ್ನು ಹೇಳೇ ಇಲ್ಲ ನೀನು?
ಸಂಡ ಸತ್ತಿತ್ತಾ, ಹೊಟ್ಟೆ ಸತ್ತಿತ್ತು ಹಂಗೆ ಬಂದೀನಿ.
ಹ್ಞೂ, ನೀನು ಹೊಟ್ಟೆ ಯಾವಾಗಾರ ಸಜ್ಜಿರ್ತೈತಿ ಹೇಳ?
ಬರ್ತೀನಿ ಹೋ ಮತ್ತೆ.
ಇನ್ನೂ ಯಾರ್ದ ತಗೋ. ಸರಿ ಬೇಡ, ಆಮೇಲೆ ತಿನ್ನಕ್ಕೆ ಬರ್ತೈತಿ.
ಹ್ಞೂ
ಇನ್ ತಗೋ. ಮತ್ತೇನಾರ ಆಮೇಲೆ ಹೊಟ್ಟೆ ಹಸಿತಂದ್ರ
ಆಮೇಲೆ ನಾವು ಓಡ್ತಂತ ನಾ ಹುಡ್ಕೊಂತ ಐದು ನಿಮಿಷ ತಂದ್ಬಿಡ್ತೀನ.
ರೊಕ್ಕ ರೊಕ್ಕ
ಹಾಂ ನೀ ರೊಕ್ಕದ ಬಗ್ಗೆ ಏನು ಚಿಂತೆ ಮಾಡಬೇಡ, ಪೇಮೆಂಟ್ ಆಗ್ಯದ ನಂದು.
ಹೌದಾ?
ನೋಡ್ತೇನೆ ರೊಕ್ಕ.
ಹ್ಞೂ,
ಈಗ ಅಲ್ಲಿ ನೋಡಗ.
ಯಪ್ಪ, ಇಷ್ಟು ರೊಕ್ಕ!
ಹೌದು, ಪೇಮೆಂಟ್ ಆಗ್ಯದ ನಂದು ಇವತ್ತ.
ಒಂದು ನಿಮಿಷ ಹಿಡ್ಕರಿದನ, ಒಂದು ನಿಮಿಷ ನೋಡ್ತೀನಿ.
ಹಾಂ. ಕಳದೀಪು.
ಓ, ಎಟ್ಟುಕೊಂಡದಲು ಯಾರು ಕೊಟ್ರು?
ಯಾರು ಕೊಡ್ತಾರ ನನಗೆ?
ಓ ಸಾರಿ, ಪಗಾರದ.
ಹಾಂ, ಮತ್ತೆ.
ನೀನು ದಿನಕ್ಕೆ ಎಷ್ಟು ರೂಪಾಯಿ ಬರ್ತೈತಿ ಪಗಾರ?
ದಿನಕ್ಕೆ ಬಂದ್ರೆ ಬರಲ್ಲ ದಿನಕ್ಕೆ.
ತಿಂಗಳಿಗೆನಾ?
ತಿಂಗಳ ಬರುತ್ತೆ.
ಐವತ್ತು ಸಾವಿರ ರೂಪಾಯಿ ಅದಾವ?
ಐವತ್ತಲ್ಲ, ಇಪ್ಪತ್ತ್ಮೂರು ಸಾವಿರ ರೂಪಾಯ್ದ.
ಹಾಂ, ಇಪ್ಪತ್ತ್ಮೂರು ಸಾವಿರ ರೂಪಾಯಿ.
ಹ್ಞೂ.
ಇನ್ನೊಂದು
ಇಪ್ಪತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿ ಎಲ್ಲ ಹೋಯ್ತಲ್ಲ.
ಇದಕ್ಕೆ ಎರಡು ರೂಪಾಯಿ? ಹೇ, ಇದು ಐದು ರೂಪಾಯಿ, ಇದು ಐದು ರೂಪಾಯಿ, ಹತ್ತು ರೂಪಾಯಿ.
ಹಾಂ, ಮತ್ತೆ? ಬಾಕಿ ನಿಮ್ಮ ಅಪ್ಪ ಕೊಡ್ತಾನ ಅಲ್ಲಿ
ಎದ್ರ ಬಾಕಿ?
ಅಂಗಡಿದು.
ಬಾಕಿ ನಾ ಮಾಡಿ ನಾನು.
ನೀವು ಮಾಡಿಲ್ಲ, ನಾನೇ ಮಾಡಿದ್ದೆ. ಐವತ್ತು ಹೋದ್ನಲ್ಲ, ಹಂಗೆ ಮುರ್ಕೊಂಡು ಕೊಟ್ಟು ಹಡಿಸಿ ಮಗ.
ಮತ್ತೆ ದಿನ ಅವಾಗ ತೊಗೊಂಡ್ ಕೂಡಲೇ ರೊಕ್ಕ ಕೊಟ್ರೆ ಅವಾಗ ಮುರ್ಕೋತಾನ. ಹಂಗಾದ್ರೆ ನಾ ಒಂದು ಸಾವಿರ ರೂಪಾಯಿ ಇಟ್ಕೊಲೆ.
ಬ್ಯಾಡ.
ತಗೋ ಆತು.
ಒಟ್ಟು ನನಗೆ.
ಹೌದಾ?
ಹ್ಞೂ ಹ್ಞೂ.
ಖರೆ? ಶಾಪಿಂಗ್ ಮಾಡಿಸ್ತಿ?
ಶಾಪಿಂಗ್ ಹೋಗಿ ಏನು ಮಾಡ್ತೀಯ?
ಅಂದ್ರೆ ಹೊಸ ಹೊಸ ಡ್ರೆಸ್, ಚೂಡಿ, jeans, pant, jacket, shoe, slipper, heel.
ಓ ಮೇಡಮ್, ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ಅಕ್ಷರ ಎಲ್ಲೇರು? ಏ ಹಲೋ, ಎಲ್ಲಿದೆ? ನಾ ಇಲ್ಲೇ ಅದೀನಿ. ಹಾಂ, ಬರತ್ತೀವಿ. ಏ ನೀವು ಎಲ್ಲಿದ್ರಲ್ಲೇ? ಹೌದಾ? ಮನ್ಯಾಗ ಯಾರ್ದಾರ? ಹಾಂ, ಬರಾಕತ್ತಿದ್ದೆ. ಆಯ್ತು, ಮತ್ತೆ ಇನ್ನೊಮ್ಮೆ ಯಾವಾರ ಬರ್ತೀನಿ ಹಾಂ. ಹಾಂ, ಆಯ್ತು ಆಯ್ತು. ಹಾಂ, ಸರಿ ಇಲ್ಲ. ಹಾಂ, ಮನ್ಯಾಗ ಯಾರಿಲ್ಲ ಅಂತ ಹೋಗ್ಯಾರ, ಬರತ್ತೈತಾರ. ಇದು ಬಾ, ಹೋಗ್ ಬಾ.
ಎಲ್ಲಿಗೆ?
ಬಾ ನಡೀತೀರ.
ಆ, ಎಲ್ಲಿಗೆ?
ಬಂದ್ರ ಬಾ, ಸರ್ಪ್ರೈಸ್ ಕೊಡ್ತೀನಿ ಬಾ ಪಟ್ಟಣ.
ಆ, ಎಲ್ಲಿಗೆ? ಹೌದಾ?
ಬಾ ಪಟ್ಟಣ ಬಾ.
ಅಂದ್ರೆ ಇದು ರೇಷ್ಮೆ ಸೀರೆ ಏನಾರ ತಗೊಂಡೇನು?
ಎಲ್ಲ ತಗೋತೀನಿ ಬಾಯ್. ಬಾ ಬಾ ಬಾ, ನೀವು ಓಡಾಡ ಬಾ ಬಾ.
ಹೌದಾ? ಹಾ.